ನಿಮ್ಮ ಹೆಸರು ಹೇಳಿ?
Lokesh.
ಯಾವ ಊರು?
C B.
ಯಾವ ಹೋಬಳಿ ಬರುತ್ತೆ?
Kallambella Sira taluk, Tumakuru ಜಿಲ್ಲೆ.
Kallambella ಹೋಬಳಿ, Sira taluk, Tumakuru ಜಿಲ್ಲೆ. ಎಷ್ಟಲ್ಲಾಗವೆ?
ಎರಡಲ್ಲು.
ಯಾವುದು ನಾಲ್ಕಲ್ಲಿ? ಅದು ನಾಲ್ಕಲ್ಲು ಎರಡಲ್ಲ?
ಆ ಕಡೆ ಕಡೆಯಲ್ಲಿ ಎರಡಲ್ಲು.
ನೀವು ತೊಗೊಂಡಿದ್ದೆಲ್ಲಿ?
ತಗೊಂಡಿದ್ದು ಇಲ್ಲಿ ಹಳ್ಳಿ ಮೇಲೆ ತಗೊಂಡಿದ್ದು.
ಅಲ್ಲೇ ನಿಮ್ಮ ಸಿರಾ ತಾಲೂಕಲ್ಲೇನಾ ಅಥವಾ ತುಮಕೂರು ತಾಲೂಕಲ್ಲಿ?
ಹಾಂ, ಅಲ್ಲ, ತುಮಕೂರು ತಾಲೂಕಲ್ಲಿ.
ಏನು ಹೇಳ್ತಿದ್ದೀರಾ ವ್ಯಾಪಾರ?
ಒಂದು ಎಪ್ಪತ್ತೈದು ಹೇಳಿ.
ಒಂದು ಎಪ್ಪತ್ತೈದು. ಹಾಂ ಹಾಂ. ಕೈ ತಿಂಡಿ ಏನು ಕೊಡ್ತಿದ್ದೀರಾ?
ಬೂಸ ಹಿಂಡಿ.
ತೊಗೊಂಡು ಎಷ್ಟು ದಿನ ಆಯಿತು?
ಅಲ್ಲೇ ಒಂದು ತಿಂಗಳಾಯ್ತು.
ರೀಸೆಂಟಾಗಿ ಹೆಂಗಂದರೆ
ಹಾಂ, ಸೆಕೆಂಡ್ ತಿಂಗಳಾಯ್ತು.
ಅಂದರೆ ವರ್ಷಕ್ಕೊಂದು ಮೂರ್ನಾಲ್ಕು ಜೊತೆ ಚೇಂಜ್ ಮಾಡ್ತೀರಾ?
ಹಾಂ, ಚೇಂಜ್ ಮಾಡ್ತಾ ಇರ್ತೀವಿ. ಈಗ ಜಾತ್ರೆ ಕಾಲದಲ್ಲಿ ಚೇಂಜ್ ಮಾಡ್ತಾ ಇರ್ತೀವಿ.
ವರ್ಷ ಯಾವೂ ನಿಲ್ಲಲ್ಲ.
ವ್ಯವಸಾಯಕ್ಕೆ ಒಂದು ಜೊತೆ ನಿಲ್ಲಿಸ್ಕೊಂತೀವಿ.
ಹಾಂ ಹಾಂ ಹಾಂ. ಒಟ್ಟು ಎಷ್ಟು ಜೊತೆ ಇರ್ತವೆ?
ವ್ಯವಸಾಯಕ್ಕೆ ಮನೆಯಲ್ಲಿ ಮಾಮೂಲಿ ಒಂದು ಜೊತೆ ಹಸುಗಳು, ಒಂದು ಜೊತೆ ಹೋರಿ, ಎರಡು ಜೊತೆ ಇರ್ತವೆ.
ಹಾಂ, ಎರಡು ಜೊತೆ ಇರ್ತವೆ.
ಹಾಂ,
ಇಲ್ಲ ಸೀಮೆ ಹಸುಗಳಿಲ್ಲ?
ಇಲ್ಲ, ಸೀಮೆ ಹಸುಗಳು.
ಅಂದರೆ ನಾಟಿ ಹಸುಗಳು ಒಂದು ಜೊತೆ.
ಹಾಂ, ನಾಟಿ ಸೀಮೆ ಸಹ ಎಮ್ಮೆ ಅದು ಏನು ಕಟ್ಟಲ್ಲ, ಬರೀ ನಾಟಿ ಮಾತ್ರ.
ಹಾಂ, ಒಂದು ಜೊತೆ ಎತ್ತುಗಳು, ಒಂದು ಜೊತೆ ಇದು.
ಹಸುಗಳು ಯಾವ ವ್ಯಾಪಾರಕ್ಕೆ
ಇವೇನಿದ್ರು ವ್ಯಾಪಾರಕ್ಕಿಂತವು ಅವು ಸ್ವಲ್ಪ ಹೊರ್ಡ್ದು ಕೆಲ್ಸಕ್ಕೆ ಹೊರ್ಡು ಹೊರಟವು.
ಹೊಲ್ಟು ಹೊಲ್ಟು ಕೆಲಸ.
ಅದೇ ಅವು ಇದಾವಲ್ಲ ನಿಮ್ಮವೇ ಅವನು.
ಹಾಂ ಹಾಂ, ಅವು ನಮ್ಮವೇ.
ಒಟ್ಟು ಎರಡು ಜೊತೆ ಹಾಕೊ ಬಂದಿದ್ದೀರಾ?
ಹಾಂ, ಎರಡು ಜೊತೆ ಸಣ್ಣ ಒಂದು ಜೊತೆ ಕರುಗಳು, ಮೂರು ಜೊತೆ.
ಮೂರು ಜೊತೆನಾ?
ಹಾಂ
ಹಾಂ ಹಾಂ. ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಚೆನ್ನಾಗಿ ಮಾಡಿ.
ಒಂದೇ ತಿಂಗಳಾಯ್ತು ಅಂದ್ರೆ ಕೆಲಸ ಮಾಡಿದ್ದೀರಾ?
ಇಲ್ಲ, ಇವರಾಗೆ ಮಾಡಿಲ್ಲ, ಅವರಾಗ ಚೆನ್ನಾಗಿ ಮಾಡಿ.
ಹಾಂ, ಹೌದಲ್ಲಿ ಮಾಡಿದ್ದೀರಾ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero two six four five nine double eight six.
ಹಾಂ, ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಜಾ ಕೆಮ್ಮೆನಹಳ್ಳಿಯಿಂದ ಸ್ಟಾರ್ಟು. ಕೆಮ್ಮೆನಹಳ್ಳಿ ಒಂದು ಐದಾರು ಜಾತ್ರೆ ಹೋಗ್ತೀವಿ.
ಹಾಂ, ಹೋಗ್ತೀರಾ?
ಹ್ಞೂ ಹ್ಞೂ, ಗುಟ್ಟೆಗೆ ಹೋಗಿದ್ವಿ.
ಗುಟ್ಟೆಗೆ ಹೋಗಿದ್ರಾ? ಕ್ಯಾಮನಹಳ್ಳಿ, ಗುಟ್ಟೆ, ಸಿದ್ಧಗಂಗೆ,
ಕೆಮ್ಮೆನಹಳ್ಳಿ, ಗುಟ್ಟೆ, ಸಿದ್ಧಗಂಗೆ, ಮಧುಗಿರಿ, ಬಡವನಹಳ್ಳಿ, ಚೋಳೂರು.
ಹಾಂ, ಬಡವನಹಳ್ಳಿ ಲಾಸ್ಟು, ಚೋಳೂರಿಗೆ ಹೋಗ್ತೀರಾ?
ಹಾಂ, ಚೋಳೂರು.
ಓಹೋ, ಇಷ್ಟು ಜಾತ್ರೆಯಲ್ಲಿ ಒಂದು ಒಂದು ಹತ್ತು ಜೊತೆ ಆದರೂ ಚೇಂಜ್ ಮಾಡ್ತೀರಾ?
ಹ್ಞೂ, ಚೇಂಜ್ ಮಾಡ್ತೀವಿ.
ಹಾಂ ಹಾಂ. ನೀವೇನು ಯಾರು ಕೇಳಿಲ್ವ ಇನ್ನು?
ಕೇಳ್ತಾವ್ರೆ, ಹೋಗ್ತಾವ್ರೆ, ಕುಂತಿ ವ್ಯಾಪಾರ ಇಲ್ಲ ಇನ್ನು.
ಹಾಂ, ಇವಾಗ ಕುಂತ್ಕೊಂಡ್ರೆ ಎಷ್ಟಕ್ಕೆ ಬಿಡ್ತೀರಾ?
ಒಂದು ಒಂದೂವರೆ.
ನಿಮಗೆ ಎಷ್ಟಾಗಿದೆ?
ನಮಗೆ ಒಂದು ನಲವತ್ತೈದು.
ಪ್ಲಸ್ ಜಾತ್ರೆ ಖರ್ಚು ಒಂದು ಹತ್ತು ಸಾವಿರ ಬರುತ್ತಾ?
ಹ್ಞೂ, ಬರುತ್ತೆ, ಜಾಸ್ತಿನೇ ಬರುತ್ತೆ.
ಜಾಸ್ತಿ ಬರುತ್ತೆ. ಅಂದರೆ ನಿಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರಾ?
ಹ್ಞೂ, ಬಂದಿದ್ದಾರೆ.
ಎಷ್ಟು ಜನ ಬಂದಿದ್ದಾರೆ ಇಲ್ಲಿ?
ಎಲ್ಲ ಒಂದು ಇಪ್ಪತ್ತು ಜನ ಬಂದಿದ್ದೀವಿ.
ನಿಮ್ಮೂರವರೇ ಎಲ್ಲ?
ಹ್ಞೂ, ನಮ್ಮೂರೇ ಹ್ಞೂ, ಕಟ್ತಾರೆ ಎಲ್ಲ, ನಾಲ್ಕು ಜೊತೆ ಐದು ಜೊತೆ.
ಅಂದರೆ ನಿಮ್ಮೂರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕಟ್ತಾರಾ? ಅಲ್ಲ, ಜಾತ್ರೆಗೆ ಮಾತ್ರನಾ ಯಾವಾಗೂ ಕಟ್ತಾರಾ ಅಂತ?
ಜ ಮಳೆಗಾಲದಲ್ಲಿ ಮಾತ್ರ ವ್ಯವಸಾಯಕ್ಕೆ ಅಂತ ಒಂದು ಜೊತೆ ಎರಡು ಜೊತೆ ಕಟ್ಟಿರ್ತಾರೆ.
ಹಾಂ ಹಾಂ
ವ್ಯವಸಾಯ ಆರಾಮ್ ಇದು ವ್ಯಾಪಾರದಿಂದಲೇ ನಾಲ್ಕು ಐದು ಜೊತೆ ಹಾಕ್ಯಂತಾರೆ.
ಹಾಂ. ನೀವು ಎರಡೇ ಜೊತೆ ಹಾಕೋದಂಗಂದ್ರೆ
ಹ್ಞೂ, ನಾವು ಎರಡು ಜೊತೆ.
ಚೆನ್ನಾಗವೆ ಕಲರು. ಹೈ, ಕೊಂಬು ಒಂದ್ಸತಿ ಮಾಡಿದಾರಲ್ಲ, ಬುಡ ಮುರಿದಿದ್ದಾರೆ, ಆಮೇಲೆ ತಿರುಗಿ ಮಾಡಿಲ್ಲ.
ಇಲ್ಲ, ತಿರ್ಗಾ ಮಾಡಿಲ್ಲ.
ಕಣ್ಣಲ್ಲಿ ನೀರು ಬೇರೆ ಬರ್ತಾಯಿದೆ.
ಆಯ್ತಲ್ಲ.
ಹಾಂ.